ನಮಸ್ಕಾರ ವೀಕ್ಷಕರೇ, ಜೋಯ್ಸನ ಆಸಕ್ತಿ ಮಾಧ್ಯಮಕ್ಕೆ ಸ್ವಾಗತ. ಈ ಸಂಚಿಕೆಯಲ್ಲಿ mandya lokasabha ಕ್ಷೇತ್ರದ ವಿವರ ಇರುತ್ತದೆ. ಸಕ್ಕರೆ ನಗರ, ಸವಿನಾಡು mandya, ಗಂಡು ಬೀಡು. ಮೇಲ್ನೋಟದ ಮಾತು ಹೊಡಿ ಬಡಿ ಅಂತ ಇದ್ದರೂ ಹೃದಯದಲ್ಲಿ ಸವಿನುಡಿ. ಕಾವೇರಿ ಜುಳುಜುಳು ಹರಿದರೆ ತಂಪು, ಇಲ್ಲವಾದರೆ ಕಾವು ಏರಿ ಆಗೋದು ಕಾವೇರಿ. ಸಾಹಿತ್ಯ, ಕಲೆ, ಸಂಸ್ಕೃತಿ, ರಂಗಭೂಮಿ, ಸಿನಿಮಾ, ಸಾಮಾಜಿಕ, ರಾಜಕೀಯ ರಂಗಗಳಲ್ಲಿ ಉನ್ನತ ಸ್ಥಾನ ಪಡೆದಿದೆ. ಎಸ್ ಎಂ ಕೃಷ್ಣ ಸೇರಿದಂತೆ ಘಟಾನುಘಟಿ ರಾಜಕೀಯ ಧುರೀಣರನ್ನು ನಾಡಿಗೆ ನೀಡಿದೆ. ಹತ್ತೊಂಬತ್ತು ನೂರ ಮೂವತ್ತ್ಮೂರರಲ್ಲಿ ಸ್ಥಾಪಿತ ಮೈ ಶುಗರ್ ಸಕ್ಕರೆ ಕಾರ್ಖಾನೆ ದೇಶದ ದೊಡ್ಡ ಉತ್ಪಾದನೆ ಕೇಂದ್ರ ಎಂದು ಪ್ರಸಿದ್ಧಿ ಹೊಂದಿದ್ದು, ಇತ್ತೀಚಿನ ವರ್ಷಗಳಲ್ಲಿ ಕುಂಟುತ್ತಾ ತೆವಳುತ್ತಿರುವುದರ ಬಗ್ಗೆ ಅನೇಕ ಹಳೆ ತಲೆಮಾರಿನವರು ಖೇದ ಪಡುತ್ತಿದ್ದಾರೆ. ಪ್ರಸಕ್ತ ರಾಜಕೀಯ ಸಿನಾರಿಯೋದಲ್ಲಿ ಲೋಕಸಭೆಗೆ ಪೈಪೋಟಿ ರಂಗೇರಿದೆ. mandya lokasabha ಕ್ಷೇತ್ರದಲ್ಲಿ ಎಂಟು ವಿಧಾನಸಭೆ ಕ್ಷೇತ್ರಗಳು ಇವೆ. ಅವುಗಳು malavalli, maddur, melukote, mandya, srirangapatna, nagamangala, krishnarajapete mandya ಜಿಲ್ಲೆಯಿಂದಾದರೆ krishnarajanagara Mysuru ಜಿಲ್ಲೆಯಿಂದ. mandya ಲೋಕಸಭೆ ಚುನಾವಣೆಗಳ ಇತಿಹಾಸ ನೋಡಿದರೆ ಹದಿಮೂರು ಬಾರಿ congress, ಮೂರು ಬಾರಿ ಜಾತ್ಯತೀತ ಜನತಾದಳ, ಜನತಾ ಪಕ್ಷ, ಪ್ರಜಾ ಸೋಷಲಿಸ್ಟ್ ಪಕ್ಷ ಮತ್ತು ಸ್ವತಂತ್ರ ಪಕ್ಷ ತಲಾ ಒಂದು ಬಾರಿ ಇಲ್ಲಿ ಆರಿಸಿ ಬಂದಿದೆ. ಈ ಸಾರಿ ವಿಧಾನಸಭೆ ಚುನಾವಣೆಯಲ್ಲಿ ಕೂಡ congress ಪಕ್ಷದ ಆರ್ಭಟ ಕಂಡುಬಂದಿತ್ತು. ಆರು ವಿಧಾನಸಭಾ ಕ್ಷೇತ್ರಗಳು congress ಪಾಲಾಗಿದ್ದರೆ ತಲಾ ಒಂದು ಕ್ಷೇತ್ರ ಸರ್ವೋದಯ karnataka ಪಕ್ಷ ಹಾಗೂ ಜಾತ್ಯತೀತ ಜನತಾದಳ ಪಾಲಾಗಿತ್ತು. ಎರಡು ಸಾವಿರದ ಹತ್ತೊಂಬತ್ತರ lokasabha ಚುನಾವಣೆಯಲ್ಲಿ ಸುಮಲತಾ ಅಂಬರೀಶ್ ಅವರು ಸ್ವತಂತ್ರ ಪಕ್ಷದಿಂದ ಆರಿಸಿ ಬಂದಿದ್ದರು. ಎರಡನೇ ಸ್ಥಾನ ಜಾತ್ಯತೀತ ಜನತಾದಳದ nikhilkumaraswamy ಅವರಿಗೆ ಮತ್ತು ಇನ್ನೊಂದು ಸ್ವತಂತ್ರ ಪಕ್ಷದ ಅಭ್ಯರ್ಥಿ ಎಂ ಎಲ್ ಶಶಿಕುಮಾರ್ ಅವರು ಮೂರನೆಯ ಸ್ಥಾನ ಪಡೆದಿದ್ದರು. ಹೀಗೆ ಈ ಕ್ಷೇತ್ರದ ಮೊದಲ ಸ್ವತಂತ್ರ ಪಕ್ಷದ ಅಭ್ಯರ್ಥಿ ಆಯ್ಕೆಯಾಗಿದ್ದರು. ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಘಟಬಂಧನದ ಕಾರಣವಾಗಿ ಜೆ ಡಿ ಎಸ್ bjp ಪಕ್ಷದಿಂದ hdkumarswamy ಹಾಗೂ congress ಪಕ್ಷದಿಂದ starchandru ಎಂದೇ ಪ್ರಚಲಿತ venkataramanegowda ಅವರು ಕಣಕ್ಕೆ ಇಳಿಯಲಿದ್ದಾರೆ. ಇವರ ಹೊರತಾಗಿ ಈ ಕ್ಷೇತ್ರದಲ್ಲಿ ಬಹುಜನ್ ಸಮಾಜ ಪಕ್ಷ, ಉತ್ತಮ prajakeeya, ಕರುನಾಡು, ಪೂರ್ವಾಚಲ್ ಮಹಾಪಂಚಾಯತ್, karnataka ರಾಷ್ಟ್ರ ಸಮಿತಿ ಹಾಗೂ ಸ್ವತಂತ್ರ ಪಕ್ಷದಿಂದ ಏಳು ಅಭ್ಯರ್ಥಿಗಳು ಕಣಕ್ಕೆ ಇಳಿಯಲಿದ್ದಾರೆ. ಎಲ್ಲ ಅಭ್ಯರ್ಥಿಗಳ ಮಾಹಿತಿಗಾಗಿ ಮೇಲೆ ಪಿನ್ ಮಾಡಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಲಿಂಕ್ ಮಾಹಿತಿಯನ್ನು ಡಿಸ್ಕ್ರಿಪ್ಷನ್ನಲ್ಲಿ ಸಹ ಕಾಣಬಹುದು. ಈ ಕ್ಷೇತ್ರದ ಕಳೆದ ಬಾರಿಯ ಸಂಸದೆ ಸುಮಲತಾ ಅಂಬರೀಶ್ ಅವರು ಈ ಬಾರಿ bjp ಪಕ್ಷದ ಟಿಕೆಟ್ ಆಕಾಂಕ್ಷಿಯಾಗಿದ್ದರು. ಈ ಸಾರಿ bjp J D S N D A ಆಗಿದ್ದರಿಂದ ಸುಮಲತಾ ಅವರಿಗೆ ಅವಕಾಶ ಸಿಗಲಿಲ್ಲ. ಅವರು ಪಕ್ಷದ ಕಾರ್ಯಕರ್ತೆಯಾಗಿ ಈ ಚುನಾವಣೆಯಲ್ಲಿ bjp ಪಕ್ಷದ ಪರ ಪ್ರಚಾರ ಮಾಡುತ್ತೇನೆ ಎಂದು ಹೇಳಿದ್ದಾರೆ.
hdkumarswamy ಅವರ ಜನ್ಮ ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕಿನಲ್ಲಿ ಆಗಿತ್ತು. ದೇವೇಗೌಡ ಹಾಗೂ ಚೆನ್ನಮ್ಮ ಅವರ ಸಂತಾನ. ತಮ್ಮ ವಿದ್ಯಾಭ್ಯಾಸವನ್ನು ಹಾಸನ ಹಾಗೂ ಬೆಂಗಳೂರಿನಲ್ಲಿ ಮುಗಿಸಿದ ಇವರು ಬಿ ಎಸ್ ಸಿ ಪದವೀಧರರು. ಕುಮಾರಸ್ವಾಮಿ ಅವರು ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಮೊದಲ ಬಾರಿ lokasabha ಚುನಾವಣೆಯಲ್ಲಿ ಸ್ಪರ್ಧಿಸಿ ಕನಕಪುರ ಕ್ಷೇತ್ರದಿಂದ ಆರಿಸಿ ಬಂದಿದ್ದರು. ಇವರು ತೊಂಬತ್ತಾರು ತೊಂಬತ್ತೆಂಟರ ವರೆಗೆ lokasabha ಸಂಸದರಾಗಿದ್ದರು. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಸಾತ್ನೂರು ಕ್ಷೇತ್ರದಿಂದ ವಿಧಾನಸಭೆ ಚುನಾವಣೆಯಲ್ಲಿ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಸ್ಪರ್ಧಿಸಿ ಸೋಲು ಕಂಡರು. ಎರಡು ಸಾವಿರದ ನಾಲ್ಕರಲ್ಲಿ ರಾಮನಗರ ವಿಧಾನಸಭೆ ಕ್ಷೇತ್ರದಿಂದ ಆರಿಸಿ ಬಂದರು. ಇವರ ನೇತೃತ್ವದಲ್ಲಿ ಜಾತ್ಯತೀತ ಜನತಾದಳ congress ಜೊತೆ ಸೇರಿ karnataka ಸರ್ಕಾರವನ್ನು ರಚನೆ ಮಾಡಿತ್ತು. ಎರಡು ಸಾವಿರದ ಆರು ಏಳರಲ್ಲಿ karnataka ದ ಮುಖ್ಯಮಂತ್ರಿಯಾಗಿದ್ದರು. ಎರಡು ಸಾವಿರದ ಹದಿಮೂರರ lokasabha ಬೈ ಎಲೆಕ್ಷನ್ನ ಫಲಿತಾಂಶಗಳು ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷ ಕುಮಾರಸ್ವಾಮಿ ಅವರಿಗೆ ನೋವು ಉಂಟು ಮಾಡಿತ್ತು. ಆದ್ದರಿಂದ ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷತೆಗೆ ರಾಜೀನಾಮೆ ನೀಡು ನೀಡಿದ್ದರು. ಎ ಕೃಷ್ಣಪ್ಪ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದರು. ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ congress ಪಕ್ಷದ ಜೊತೆ ಕೈ ಜೋಡಿಸಿ ಇನ್ನೊಮ್ಮೆ ಮುಖ್ಯಮಂತ್ರಿಯಾಗಿದ್ದರು. congress ಪಕ್ಷದಿಂದ ಹದಿಮೂರು ಎಂ ಎಲ್ ಎ, ತಮ್ಮದೇ ಪಕ್ಷದಿಂದ ಮೂರು M L A, B S P ಪಕ್ಷದ ಮಹೇಶ್ ಎನ್ ಹಾಗೂ ಎರಡು ಸ್ವತಂತ್ರ ಪಕ್ಷದ ಎಂ ಎಲ್ ಎಗಳು ಕುಮಾರಸ್ವಾಮಿ ಸರ್ಕಾರಕ್ಕೆ ಬೆಂಬಲ ಹಿಂದೆ ತೆಗೆದುಕೊಂಡಿತ್ತು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ karnataka ವಿಧಾನಸಭೆ ಚುನಾವಣೆಯಲ್ಲಿ ಚನ್ನಪಟ್ಟಣ ಕ್ಷೇತ್ರದಿಂದ ಆರಿಸಿ ಬರುತ್ತಾರೆ. ಈಗ ಇವರು mandya ಕ್ಷೇತ್ರದಿಂದ ಎನ್ ಡಿ ಎ ಅಭ್ಯರ್ಥಿಯಾಗಿ lokasabha ಚುನಾವಣೆ ಸ್ಪರ್ಧಿಸುತ್ತಿದ್ದಾರೆ. ವೆಂಕಟರಾಮಣೇಗೌಡ ಅವರು ಜನಿಸಿದ್ದು mandya ಜಿಲ್ಲೆಯ nagamangala ತಾಲೂಕಿನಲ್ಲಿ. ಆದಿಚುಂಚನಗಿರಿ ತಪೋಭೂಮಿಯ ಪರಿಸರದಲ್ಲಿ ಇವರ ಬಾಲ್ಯ ಕಳೆದಿತ್ತು. ಆದಿಚುಂಚನಗಿರಿಯಲ್ಲಿ ಪಿಯುಸಿ ವ್ಯಾಸಂಗ ಮುಗಿಸಿ ಬೆಂಗಳೂರಿನ ವಿವೇಕಾನಂದ ಕಾಲೇಜಿನಲ್ಲಿ ಬಿ ಎಸ್ ಸಿ ಪದವಿ ಪಡೆದರು. ಪದವಿ ಪಡೆದ ಮೇಲೆ ಹಿರಿಯ ಅಣ್ಣ ಕೆ ಎಚ್ ಪುಟ್ಟಸ್ವಾಮಿ ಗೌಡ ಅವರು ಆರಂಭಿಸಿದ ಉದ್ಯಮದಲ್ಲಿ ಕೈಜೋಡಿಸಿದರು. ಪ್ರಾಮಾಣಿಕೆ, ಸಜ್ಜನಿಕೆ ಮತ್ತು ಶ್ರಮದ ಆಧಾರದಿಂದ ಉದ್ಯಮಗಳನ್ನು ಬೆಳೆಸಿ ಯಶಸ್ಸು ಕಂಡರು. ಈ ಅನುಭವಗಳನ್ನು ಬಂಡವಾಳ ಮಾಡಿಕೊಂಡು ತಮ್ಮ ಸ್ವಂತ ಉದ್ಯಮ ಸ್ಟಾರ್ ಇನ್ಫ್ರಾಟೆಕ್ ಎಂಬ ನಿರ್ಮಾಣ ಸಂಸ್ಥೆಯನ್ನು ಹುಟ್ಟುಹಾಕಿದರು. ಸ್ಟಾರ್ ಇನ್ಫ್ರಾಟೆಕ್ ಈಗ ಬೆಂಗಳೂರಿನಲ್ಲಿ ಸುಮಾರು ನಾಲ್ಕು ಸಾವಿರ ಮಂದಿಗೆ ಉದ್ಯೋಗ ನೀಡಿದೆ. karnataka ಸರ್ಕಾರದ ಅನೇಕ ನಿರ್ಮಾಣದ ಕಾಮಗಾರಿಗಳನ್ನು, ಮೂಲಭೂತ ಸೌಕರ್ಯಗಳನ್ನು ನಿರ್ಮಿಸಿರುವ ಸಂಸ್ಥೆ ರಾಜ್ಯದ ಅಭಿವೃದ್ಧಿಯಲ್ಲಿ ತನ್ನದೇ ಪಾಲು ಇದೆ. ಈ ಸಂಸ್ಥೆಯ ಗುಣಮಟ್ಟದ ಕಾಮಗಾರಿ, ಸಮರ್ಥ ಆರ್ಥಿಕ ನಿರ್ವಹಣೆ, ಸಮಯ ಮಿತಿಯಲ್ಲಿ ಯೋಜನೆಗಳ ಅನುಷ್ಠಾನ ಮಾಡುವುದರಲ್ಲಿ ಹೆಸರುವಾಸಿಯಾಗಿದೆ. ಈ ಸಂಸ್ಥೆಯ ಯಶಸ್ಸಿಗೆ ವೆಂಕಟರಮಣೇಗೌಡ ಅವರ ಕ್ರಿಯಾಶೀಲ ನಾಯಕತ್ವ ಎಂದು ಹೇಳಿದರೆ ತಪ್ಪಾಗುವುದಿಲ್ಲ.
ಅವರು ಚಂದ್ರಣ್ಣ ಮಾತ್ರವಾಗಿ ಉಳಿದಿಲ್ಲ, ಸ್ಟಾರ್ ಇನ್ಫ್ರಾಟೆಕ್ನ starchandru ಆಗಿ ಖ್ಯಾತಿಯನ್ನು ಪಡೆದಿದ್ದಾರೆ. starchandru ಅವರು ಇತ್ತೀಚೆಗಿನ ಪ್ರಚಾರದ ವೇದಿಕೆ ಮೇಲೆ ಟಿಕೆಟ್ ಕೊಟ್ಟ ಎಲ್ಲ ಕೈ ಪಕ್ಷದ ಘಟಾನುಘಟಿಗಳಿಗೆ ಧನ್ಯವಾದ ಹೇಳುತ್ತಾ mandya ಜನರಿಗೆ ಸೇವೆ ಮಾಡಲು ಅವಕಾಶ ಕೇಳಿದರು. ಚುನಾವಣೆ ಫಲಿತಾಂಶದ ಬೇವು ಯಾರಿಗೆ, ಬೆಲ್ಲ ಯಾರಿಗೆ? ಬೇವು ನಾನಲ್ಲ, ನನ್ನದಲ್ಲ, ಬೆಲ್ಲಕ್ಕೆ ನಾ ಇರುವೆ, ನಾನಿರುವೆ ಎಂಬ ರಣರಂಗ ಗೀತೆಗೆ ಮತದಾರನ ಸ್ವರ ಎತ್ತ ಎಂದು ಕುತೂಹಲ ಹುಟ್ಟಿಸಿದೆ. karnataka ದ ಇನ್ನೊಂದು ಕ್ಷೇತ್ರದ ಮಾಹಿತಿಯ ಜೊತೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಮುಂದಿನ ಸಂಚಿಕೆಯನ್ನು ತಪ್ಪದೇ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿ. ಈ ಸಂಚಿಕೆಯು ಇಷ್ಟವಾದಲ್ಲಿ ಲೈಕ್ ಮಾಡಲು ಮರೆಯಬೇಡಿ. ಎಂದಿನಂತೆ ಈ ಜೋಯ್ಸನ ಆಸಕ್ತಿಯ ಜೋಯ್ಸನಿಂದ ಶುಭಾಶಯಗಳು. ಧನ್ಯವಾದಗಳು. ಜೈ ಹಿಂದ್, ಜೈ karnataka.